ನಮಸ್ಕಾರ ಮಾತೆರೆಗಲ, ನಿಕುಲು ತೂವೊಂದುಲ್ಲರ್ S M life style Tulu channel. ಯಾನ್ ಇನಿ ರಡ್ಡ್ ದಿನತ ವಿಡಿಯೋ ಚೂರು ಚೂರು ಕ್ಲಿಪ್ ಪಾಡೊಂದುಲ್ಲೆ. ಎನ್ನ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಎಂಕೊಂಜಿ ಲೈಕ್ ಕೊರ್ಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ಲ ಮನ್ಪುಲೆ, ಸಪೋರ್ಟ್ ಮನ್ಪುಲೆ ಎಂಕ್. ಯಾನ್ ಇನಿ ಮೂಲು ಮಾಂಜಿದ ಕಚಿಪು ಮಂತೊಂದುಲ್ಲೆ. ಮಾಂಜಿ ಕ್ಲೀನ್ ಮಂತುದು ರೆಡಿ ಮಂತ್ ದೀತೆ. ಅಂಚನೆ ಮೂಲು ಬನ್ಲೆಡ್ ಮಸಾಲೆಲ ಕೊದ್ಯೊಂದುಂಡು. ಅಂಚನೆ ಮಾಂಜಿ ಪೀಸ್ಲ ಪಾಡ್ದು ಕೊದ್ಯೆರೆ ಬುಡಿಯೆ. ಅಂಚನೆ ಎನ್ನ ಮಾಂಜಿದ ಕಚಿಪುಲ ರೆಡಿ ಆಂಡ್. ಬಯ್ಯಗ್ scooty ಸ್ಟಡಿ ಆಕ ಪಂದ್ ಯಾನ್ಲ ಎನ್ನ ಹಸ್ಬೆಂಡ್ಲ ಪಿದಡಿಯ. ಪಿ ಎ ಕಾಲೇಜ್ದ ಸೈಡ್ ಡಬಲ್ ರೋಡ್ ದ ಬಾರಿ ಶೋಕುದ ರೋಡ್ ಉಂಡು. ಅವ್ಲು ಗಾಡಿ ಕಲ್ಪೆರೆ ಪೂರ ಮಸ್ತ್ ಎಡ್ಡೆ ಆಪುಂಡು. ಅವ್ಲು ವೆಹಿಕಲ್ ಪೂರ ಮಸ್ತ್ ಕಡಿಮೆ ಬರ್ಪುಂಡು. ಅಂಚಾದ್ ಗಾಡಿ ಪೂರ ಕಲ್ಪೆರೆ ಎಡ್ಡೆ ಆಪುಂಡು. ಎಂಕುಲು ಬಯ್ಯ ಮುಟ್ಟ ಅವ್ಲು ಒಂತೆ ಗಾಡಿ ಕಲ್ತುದು ಕತ್ತಲೆ ಆನಗ ಇಲ್ಲಡೆ ಬತ್ತ. ಯಾನ್ ಗಾಡಿ ಕಲ್ಪುನಗ ಹಸ್ಬೆಂಡ್ ವಿಡಿಯೋ ದೆತ್ತೊಂದಿತ್ತೆರ್. ಅಂಚೆನೆ ಗುರುವಾರ ಸಾಯಿ ಮಂದಿರ ಟೆಂಪಲ್ ಮಾಡೂರುಗುಲ ಪೋಯ. ಪಿದಯ್ದ ಮಾತ್ರ ಸೀನ್ ದೈದಿನಿ, ಉಲಾಯಿ ವೀಡಿಯೋ ದೆಪ್ಪೊಲ್ಯಾ ಪಂದ್ ಗೊತ್ತಿಜ್ಜಂಡ್. ಅಂಚಾದ್ ಪಿದಯ್ದ ಒಂಜಿ ಎಲ್ಯ video clip ದೀದ.